ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತ್ಮೂರು ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ಅಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗಿದ್ದ ದಿನದಿಂದ ಇವತ್ತಿನವರೆಗೂ ಪ್ರೆಸೆಂಟ್ ಟೋಟಲ್ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಕಂಪ್ಲೀಟಾಗಿ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಇನ್ನೂ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ. ಇವಾಗ ಬಿಡುಗಡೆ ಆಗಿರುವಂಥ ಜಿಲ್ಲೆಗಳಲ್ಲೂ ಕೂಡ ತುಂಬ ಜನಕ್ಕೆ ಬಂದಿಲ್ಲ. ಸೊ ಅವರು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಮ ಜಿಲ್ಲೆಗೆ ಬಿಡುಗಡೆ ಆಗಿದೆ ಅಂತ ತಿಳಿಸಿದ್ರೆ, ಬಟ್ ನಮ್ಗೆ ಇನ್ನೂ ಹಣನೇ ಬಂದಿಲ್ವಲ್ಲ, ನಮ್ದು ಈ ಊರು ಆ ಊರು ಅಂತ ಹೇಳ್ಬಿಟ್ಟು. ಇವಾಗ ಒಂದು ಜಿಲ್ಲೆ ಅಂತಂದರೆ ಅಲ್ಲಿ ಒಂದು ನಾಲ್ಕೈದು ತಾಲೂಕುಗಳಿರುತ್ತೆ. ಇವಾಗ ಕಂಪ್ಲೀಟಾಗಿ ಎಲ್ಲ ತಾಲೂಕುಗಳಿಗೂ ಕೂಡ ಬಿಡುಗಡೆ ಆಗಿರಲ್ಲ. ಸೊ ಅದ್ರ ಬಗ್ಗೆ ಕ್ಲಿಯರಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಪ್ರತಿ ತಿಂಗಳು ಏನು ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ರಲ್ವ, ಇನ್ನು ಮುಂದೆ ಈ ತಿಂಗಳಿಂದ ಅಂದರೆ ಇಂದಿರಾ ಕಿಟ್ಟನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಸಚಿವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಈ ತಿಂಗಳಿಂದನೇ ನಾವು ಡಿಸೆಂಬರಿಂದನೇ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾದರೆ ಈ ತಿಂಗಳು ಕೊಡ್ತಾರಾ, ಹಾಗಾದರೆ ಯಾ ಇಲ್ವಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ಕೊಡ್ತಾರಾ ಇಲ್ವಾ ಅಥವಾ ಮುಂದಿನ ತಿಂಗಳಿಂದ ಏನಾದರೂ ಕೊಡ್ತಾರಾ ಅಂತ ಹೇಳ್ಬಿಟ್ಟು. ಹಾಗೆ ಇಷ್ಟೇ ಅಲ್ಲ, ಪಿಂಚಣಿ ಹಣ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ, ಯಾವಾಗ ಬಿಡುಗಡೆ ಆಗಬಹುದು ಅಂತ ಹೇಳಿ ಅದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತ್ಮೂರನೇ ಕಂತಿನ ಹಣ ಆಲ್ಮೋಸ್ಟ್ ಬಿಡುಗಡೆ ಆಗಿ ಒಂದು ನಾಲ್ಕೈದು ದಿನ ಮೇಲಾಯಿತು. ಇನ್ನೂ ತುಂಬ ಜನ ನಮಗೆ ಬಂದಿಲ್ಲ. ಇವಾಗ ನಮ್ಮ ಜಿಲ್ಲೆಗೆ ಬಿಡುಗಡೆ ಆಗಿದೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಹಾಸನೇ ತೊಗೊಳ್ಳಿ, ಹಾಸನ ಜಿಲ್ಲೆ ಅಂತ ತಿಳ್ಕೊಳ್ಳಿ. ಈಗ ಹಾಸನ ಜಿಲ್ಲೆಗೆ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ನಮಗಿನ್ನೂ ಬಂದೇ ಇಲ್ವಲ್ಲ, ನಮ್ಮದು ಹೊಳೆನರಸೀಪುರ ತಾಲೂಕು, ಸಾರಿ ಅರಕಲಗೂಡು ತಾಲೂಕು ಅಥವಾ ಚನ್ನರಾಯಪಟ್ಟಣ ತಾಲೂಕು, ಸೊ ಈ ರೀತಿ ಕೇಳ್ತಾ ಇದ್ದಾರೆ, ನಮಗಿನ್ನೂ ಬಂದೇ ಇಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಹಾಕ್ತಿದ್ರಲ್ವ, ಆಗ ಡೈರೆಕ್ಟಾಗಿ ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಿಗೂ ಕೂಡ ಹಾಕ್ಬಿಡ್ತಾ ಇದ್ರು. ಬಟ್ ಇವಾಗ ಏನಾಗಿದೆ ಅಂದರೆ ಪ್ರೋಸೆಸ್ ಚೇಂಜ್ ಆಗಿದೆ ಅಲ್ವಾ, ಇವಾಗ ಜಿಲ್ಲಾ ಪಂಚಾಯತಿ ಮುಖಾಂತರ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಸೊ ಅವಾಗ ಏನಾಗುತ್ತೆ ಅಂತಂದರೆ ಇವಾಗ ಒಂದು ಜಿ ಡಿಸ್ಟಿಕಲ್ಲಿ ಒಂದು ನಾಲ್ಕೈದು ತಾಲೂಕುಗಳು ಇರುತ್ತೆ ಅಂತ ಅಂದ್ಕೊಳ್ಳಿ. ಅವ್ರೇನಾಗುತ್ತೆ, ಒಂದು ಹಣದ ಸಮಸ್ಯೆ ಇರ್ಬೋದು ಅಥವಾ ಒಟ್ಟಿಗೆ ಅಷ್ಟೊಂದು ಫಂಡ್ ಇಲ್ಲಿ ಬಂದಿಲ್ಲದೆ ಇರ್ಬೋದು, ಹಂತ ಹಂತವಾಗಿ ಫಂಡು ಕೂಡ ಬರ್ಬೋದು. ಸೊ ಆ ರೀತಿಯೂ ಆಗುತ್ತೆ. ಅವಾಗ ಏನು ಮಾಡ್ತಾರೆ ಅಂತಂದರೆ ಒಂದು ಎರಡು ತಾಲೂಕುಗಳಿಗೆ ಬಿಡುಗಡೆ ಮಾಡ್ತಾರೆ, ಇನ್ನು ಉಳಿದಂಥ ಮೂರು ತಾಲೂಕುಗಳಿಗೆ ಮತ್ತು ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಆಮೇಲೆ ಏನಾದರೂ ಫಂಡ್ ಬಂದರೆ ಆಮೇಲೆ ಬಿಡುಗಡೆ ಮಾಡುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಆ ರೀತಿ ಆಗುತ್ತೆ. ಇವಾಗ ಜಿಲ್ಲಾ ಪಂಚಾಯಿತಿ ಮುಖಾಂತರ ಬರ್ತಾ ಇರೋದ್ರಿಂದ ಈ ರೀತಿಯಾಗಿ ತುಂಬ ಲೇಟ್ ಆಗ್ತಾ ಇದೆ. ಮೊದಲು ಏನಾಗ್ತಿತ್ತು ಅಂತಂದರೆ ಕಳೆದ ಕಂತುಗಳನ್ನ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಡೈರೆಕ್ಟ್ ಬರ್ತಾ ಇತ್ತಲ್ಲ, ಅವಾಗ ಕಂಪ್ಲೀಟಾಗಿ ಹಾಸನ ಜಿಲ್ಲೆನಲ್ಲಿ ಎಷ್ಟು ತಾಲೂಕಿದೆ, ಒಂದು ನಾಲ್ಕೈದು ತಾಲೂಕಿದೆ, ಎಲ್ಲ ಜಿಲ್ಲೆಗೂ ಕೂಡ ಒಟ್ಟಿಗೆ ಬಿಡುಗಡೆ ಆಗಿಬಿಡ್ತಿತ್ತು, ಎಲ್ಲ ತಾಲೂಕುಗಳಿಗೂ ಕೂಡ ಬರ್ತಾಯಿತ್ತು. ಸೊ ಇವಾಗ ಆ ರೀತಿ ಆಗಿಲ್ಲ, ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅಂದ್ಕೊತೀನಿ. ಈಗ ಜಿಲ್ಲಾ ಪಂಚಾಯಿತಿ ಮುಖಾಂತರ ಮಾಡ್ತಿರೋದ್ರಿಂದ ಈ ಥರ ತುಂಬ ಡಿಲೇ ಆಗ್ತಾ ಇರೋದು. ಬಿಡುಗಡೆ ಆಗಿರುವಂಥ ಜಿಲ್ಲೆಗಳಿಗೂ ಕೂಡ ತುಂಬ ತಾಲೂಕುಗಳಲ್ಲಿ ತುಂಬ ಊರುಗಳಿಗೆ ಬರ್ತಾ ಇಲ್ಲ. ಸೊ ಆ ರೀತಿ ಡಿಲೇ ಆಗಿರುತ್ತೆ ಅಷ್ಟೇ. ಬಟ್ ಇನ್ನೊಂದು ಎಂಟು ಹತ್ತು ದಿನದಲ್ಲಿ ಕಂಪ್ಲೀಟಾಗಿ ಎಲ್ಲ ಊರುಗಳಿಗೂ ಕೂಡ ಬಿಡುಗಡೆ ಮಾಡ್ತಾರೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಓಕೆನಾ? ಇಪ್ಪತ್ತ್ಮೂರನೇ ಕಂತಿನ ಹಣ ನಮಗಿನ್ನೂ ಬಂದಿಲ್ಲ, ನಮಗಿನ್ನೂ ಬಂದಿಲ್ಲ, ನಮ್ದು ಯಾವಾಗ ನಮಗೆ ಯಾವಾಗ ಬರುತ್ತೆ, ನಮ್ದು ಈ ಜಿಲ್ಲೆ ಆ ಜಿಲ್ಲೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಹೋಗ್ತೀನಿ ನೋಡಿ. ಆ ರಾಯಚೂರಿಗಂತೂ ರಾಯಚೂರು ಹಾಗೆ ಬೆಳಗಾವಿ ಬಿಡುಗಡೆ ಆಗಿದ್ದಿನೇ ಬಂತು. ಹಾಗೆ ಗದಗಿಗೂ ಕೂಡ ಬಿಡುಗಡೆ ಆಗಿದೆ, ಹಾಸನ್ಗೂ ಕೂಡ ಕಂಪ್ಲೀಟಾಗಿ ಬಿಡುಗಡೆ ಆಗಿದೆ. ಹಾಸನ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಾಸನಲ್ಲಿ ಅತಿ ಹೆಚ್ಚು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಹಾಸನಿಗೂ ಕೂಡ ಬಂದಿದೆ. ಹಾಗೆ ಉಡುಪಿಗೂ ಕೂಡ ಬಿಡುಗಡೆ ಆಗಿದೆ, ತುಮಕೂರಿಗೂ ಕೂಡ ಬಿಡುಗಡೆ ಆಗಿದೆ, ಬೆಂಗಳೂರು ಸೌತು ನಾರ್ತಿಗೆ ಬಿಡುಗಡೆ ಆಗಿದೆ. ಬೆಂಗಳೂರು ರೂರಲ್ ಇನ್ನೂ ಕಮೆಂಟ್ ಮಾಡ್ತಾ ಇದ್ದಾರೆ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬಹುಶಃ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅನಿಸುತ್ತೆ ಬೆಂಗಳೂರು ರೂರಲ್. ನಾ ಹೇಳ್ದಂಗೆ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ ಬಿಡುಗಡೆ ಆಗುತ್ತೆ. ಇನ್ನು ಬಳ್ಳಾರಿಗೂ ಕೂಡ ಬಿಡುಗಡೆ ಆಗಿದೆ, ಶಿವಮೊಗ್ಗ, ಚಿಕ್ಕಬಳ್ಳಾಪುರಕ್ಕೂ ಬಿಡುಗಡೆ ಆಗಿದೆ, ಬಿಜಾಪುರ ಆಗಿದೆ, ಚಿಕ್ಕಮಗಳೂರು ಕೂಡ ಆಗಿದೆ, ರಾಮನಗರ ಆಗಿದೆ, ಕೊಡಗು ಆಗಿದೆ, ಹಾಗೆ ದಾವಣಗೆರೆ ಆಗಿದೆ, ಮೈಸೂರು ಆಗಿದೆ, ಮಂಡ್ಯ ಆಗಿದೆ. ಇಷ್ಟು ಜಿಲ್ಲೆಗಳಿಗೆ ಕಂಪ್ಲೀಟಾಗಿ ಬಿಡುಗಡೆ ಆಗಿದೆ. ಆ ವಿಡಿಯೋ ನೋಡ್ತಾ ಇರುವಂಥವ್ರು ಈ ಇಷ್ಟು ಜಿಲ್ಲೆಗಳನ್ನ ಹೊರತುಪಡಿಸಿ ನಿಮ್ಮದು ಬೇರೆ ಯಾವುದಾದ್ರೂ ಡಿಸ್ಟಿಕ್ ಆಗಿದೆ, ನಿಮ್ಗೆ ಹಣ ಬಂದಿದೆ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ಯಾದಗಿರಿಗಾಗಿಲ್ಲ, ಕಲಬುರಗಿ ಆಗಿಲ್ಲ, ಬೆಂಗಳೂರು ರೂರಲ್ ಆಗಿಲ್ಲ, ಇನ್ನೂ ಸುಮಾರು ಒಂದು ಐದಾರು ಡಿಸ್ಟಿಕ್ಗಳಿಗೆ ಇನ್ನೂ ಕೂಡ ಆಗಿಲ್ಲ. ನಾ ಹೇಳ್ದಂಗೆ ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಉಳಿದಂಥ ಜಿಲ್ಲೆಗಳೇನಿದೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಂಪ್ಲೀಟಾಗಿ ಬಿಡುಗಡೆ ಮಾಡ್ತಾರೆ. ಬಟ್ ಎಲ್ಲ ಇವಾಗ ಜಿಲ್ಲೆನಲ್ಲಿರುವಂಥ ಎಲ್ಲ ತಾಲೂಕುಗಳಿಗೂ ಕೂಡ ಕಂಪ್ಲೀಟಾಗಿ ಬರಬೇಕು ಅಂತಂದರೆ ಬಹುಶಃ ಇನ್ನೂ ಒಂದು ಎಂಟತ್ತು ದಿನ ಆಗುತ್ತೆ. ಅಂದರೆ ಈ ತಿಂಗಳು ಒಂದು ಹತ್ತನೇ ತಾರೀಕು ಹದಿನೈದನೇ ತಾರೀಕುವರೆಗೂ ಕೂಡ ತಗೋತಾರೆ ಎಲ್ಲ ಕಂಪ್ಲೀಟಾಗಿ ಎಲ್ರಿಗೂ ಕೂಡ ಹಂತ ಹಂತವಾಗಿ ಮಾಡ್ತಾ ಇರೋದಲ್ವ. ಸೊ ಹಾಗಾಗಿ ಇವಾಗ ಮೊದಲನೇ ಹಂತದಲ್ಲಾಗಿದೆ, ಎರಡನೇ ಹಂತ ಮೂರನೇ ಹಂತದಲ್ಲಿ ಈ ರೀತಿ ಕಂಪ್ಲೀಟಾಗಿ ಬಿಡುಗಡೆ ಮಾಡೋ ಅಷ್ಟರಲ್ಲಿ ಬಹುಶಃ ಹತ್ತನೇ ತಾರೀಕು ಹದಿನೈದನೇ ತಾರೀಕು ಅಂತೂ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಸೊ ಎಲ್ಲಿವರೆಗೂ ಕೂಡ ನೀವು ವೇಟ್ ಮಾಡಬೇಕಾಗುತ್ತೆ. ಹಾಗೆ ಯಾರ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಬಂದಿದ್ರು ಕೂಡ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಿಮಗಂತೂ ಬಂದೇ ಬರುತ್ತೆ. ಇವಾಗ ಬಿಡುಗಡೆ ಆಗಿದೆ ಅಂತಂದ್ಮೇಲೆ ಬಂದೇ ಬರುತ್ತೆ, ಓಕೆನಾ? ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ನಿಮಗೆ ನಾಲ್ಕು ಸಾವಿರ ಬಂದಿದೆ ನಾಲ್ಕು ಸಾವಿರ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸ್ವಲ್ಪ ಜನ ಏನು ಅನ್ಕೊಂಡಿದ್ದಾರೆ ಅಂತಂದರೆ, ಓ ಇಪ್ಪತ್ನಾಲ್ಕನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದಾರಂತೆ. ಈಗ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೇ ತಿಳಿಸ್ತಾ ಇದ್ದಾರೆ ಇಪ್ಪತ್ನಾಲ್ಕನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ, ಒಟ್ಟಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ಫೇಕ್ ಅಂತಲೇ ಹೇಳ್ಬೋದು. ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿರಲ್ಲ, ಆಗಿಲ್ಲ. ಇವಾಗ ಬಿಡುಗಡೆ ಆಗಿರುವಂಥದ್ದು ಇಪ್ಪತ್ತ್ಮೂರನೇ ಕಂತಿನ ಹಣ ಮಾತ್ರನೇ. ಯಾರಿಗೆಲ್ಲ ಇಪ್ಪತ್ತೆರಡು ಬಂದಿರಲಿಲ್ಲ ನೋಡಿ, ಅವ್ರಿಗೇನಾಗಿದೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಟ್ಟಿಗೆ ನಾಲ್ಕು ಸಾವಿರ ಬಂದಿದೆ. ಅಂದರೆ ಒಂದೇ ಸರಿ ನಿಮ್ಮ ಅಕೌಂಟಿಗೆ ನಾಲ್ಕು ಸಾವಿರ ಮೆಸೇಜ್ ಬಂದಿರಲ್ಲ. ಇವಾಗ ಎರಡು ಸಾವಿರ ಬಂದು ಒಂದು ಐದು ನಿಮಿಷ ಆದಮೇಲೆ ಇನ್ನೆರಡು ಸಾವಿರ ಬರುತ್ತೆ. ಅಂದರೆ ಒಂದೇ ದಿನದಲ್ಲಿ ಒಂದು ಹತ್ತು ನಿಮಿಷದೊಳಗಡೆ ಎರಡೆರಡು ಸಾವಿರ ರೂಪಾಯಿ ಎರಡು ಮೆಸೇಜ್ ಬಂದಿರ್ಬೋದು. ಬಟ್ ನಾಲ್ಕು ಸಾವಿರ ಒಟ್ಟಿಗೆ ಅಂತೂ ಬಂದಿರಲ್ಲ. ಸೊ ಇಪ್ಪತ್ತೆರಡು ಯಾರಿಗೆ ಬಂದಿರಲಿಲ್ಲ ನೋಡಿ, ಅವ್ರಿಗೆ ಮಾತ್ರನೇ ನಾಲ್ಕು ಸಾವಿರ ಬಂದಿರುವಂಥದ್ದು. ಅದರಲ್ಲಿ ಇಪ್ಪತ್ತೆರಡು ಬಂದಿರುವಂಥವ್ರಿಗೆ, ಬಂದಿಲ್ಲದೆ ಇರುವಂಥವ್ರು ಎಲ್ರಿಗೂ ಕೂಡ ಇನ್ನೂ ಬಂದಿಲ್ಲ. ಕೆಲವೊಂದಿಷ್ಟು ಜನರಿಗೆ ಏನಾಗಿದೆ, ಬರೀ ಇಪ್ಪತ್ತೆರಡು ಮಾತ್ರನೇ ಬಂದಿದೆ, ಅವ್ರಿಗೆ ಇನ್ನೂ ಇಪ್ಪತ್ತ್ಮೂರು ಕೂಡ ಬಂದಿಲ್ಲ. ಅಂದರೆ ಈ ಇಪ್ಪತ್ತ್ಮೂರು ಬಿಡುಗಡೆ ಆದಮೇಲೆ ಪೆಂಡಿಂಗ್ ಇರುವಂಥ ಇಪ್ಪತ್ತೆರಡು ಕೂಡ ಕೆಲವೊಂದಿಷ್ಟು ಜನಕ್ಕೆ ಬಂದಿದೆ, ಕೆಲವೊಂದಿಷ್ಟು ಜನಕ್ಕೆ ಒಟ್ಟಿಗೆ ನಾಲ್ಕು ಸಾವಿರನೂ ಕೂಡ ಬಂದಿದೆ. ಸೊ ಈ ರೀತಿಯೂ ಕೂಡ ಆಗಿದೆ. ಸೊ ಇವಾಗ ಕ್ಲಿಯರ್ ಆಗಿ ಗೊತ್ತಾಯಿತು ಅಂತ ಅನ್ಕೋತೀನಿ. ಗೃಹಲಕ್ಷ್ಮಿ ಹಣದ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಬಂದಿದ್ರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇದಿಷ್ಟು ಗೃಹಲಕ್ಷ್ಮಿ ಹಣದ ಬಗ್ಗೆ ಆಯಿತು. ನೆಕ್ಸ್ಟ್ ಅನ್ನಭಾಗ್ಯ ಯೋಜನಾ ಹಣದ ಬ ಅನ್ನಭಾಗ್ಯ ಯೋಜನಾ ಅಕ್ಕಿ ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿ ಏನು ಕೊಡ್ತಾಯಿದ್ರು, ಡಿಸೆಂಬರಿಂದನೇ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪ ಸರ್ ಹೇಳಿದ್ರಲ್ಲ, ಹಾಗಾದರೆ ಈ ತಿಂಗಳು ಕೊಡ್ತಾರಾ ಅಂತ ಹೇಳ್ಬಿಟ್ಟು K H Muniyappa sir last ಅದೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು ಅವರು, ಇಂದಿರಾ ಕಿಟ್ಟನ್ನು ಈ ತಿಂಗಳಿಂದನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಯಾವುದೇ ರೀತಿ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಬಹುಶಃ ವೆಯ್ಟ್ ಮಾಡೋಣ. ಅಂದರೆ ಇವಾಗ ಮಂತ್ ಸ್ಟಾರ್ಟಿಂಗಲ್ಲೇ ಏನು ರೇಷನ್ ಕೊಡಲ್ಲ ಅಲ್ವಾ, ಒಂದು ಹತ್ತನೇ ತಾರೀಕು ಹದಿನೈದನೇ ತಾರೀಕು ಮೇಲೆ ಅಥವಾ ಒಂದು ಇಪ್ಪತ್ತನೇ ತಾರೀಕು ಅಷ್ಟು ಅವಾಗ ಕೊಡ್ತಾರಲ್ವ ರೇಷನ್ನು. ಇನ್ನು ಟೈಮ್ ಇದೆ, ಈ ಮಂತ್ ಎಂಡ್ವರೆಗೂ ನೋಡೋಣ, ಅದಾದಮೇಲೆ ಕೊಡ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಅವ್ರು ಈ ತಿಂಗಳಿಂದ ಅಂತ ಹೇಳಿದ್ದಾರೆ. ಬಹುಶಃ ಎಲ್ಲಾದರೂ ಒಂದು ಕಡೆ ಕೊಟ್ಟಾದಮೇಲೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಅವರು ಈ ತಿಂಗಳು ಕೊಡ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ. ಓಕೆನಾ? ಈಗ ಕ್ಲಿಯರಾಗಿ ಗೊತ್ತಾಯಿತು ಅಂತ ಅನ್ಕೊತೀನಿ. ಇನ್ ಕೇಸ್ ಇಂದಿರಾ ಕಿಟ್ಟನ್ನು ಕೊಡಲಿಲ್ಲ ಅಂತಂದರೆ ನಿಮಗೆ ಮಾಮೂಲಿ ಹತ್ತು ಕೆ ಜಿ ಅಕ್ಕಿ ಏನು ಬರುತ್ತೆ ಅದನ್ನು ಮಾತ್ರ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಓಕೆನಾ? ಇದಿಷ್ಟು ಅನ್ನಭಾಗ್ಯ ಯೋಜನೆ ಬಗ್ಗೆ ಆಯಿತು. ಇನ್ನು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ? ಇವಾಗ ಡಿಸೆಂಬರ್ ಸ್ಟಾರ್ಟ್ ಆಯ್ತಲ್ವ, ಯಾವಾಗ ಬರುತ್ತೆ ಯಾವಾಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಪಿಂಚಣಿ ಪಡಿತಾ ಇರುವಂಥವ್ರು ಪಾಪ ತುಂಬಾ ವೆಯ್ಟ್ ಮಾಡ್ತಾ ಇರ್ತಾರೆ. ಬಹುಶಃ ಈ ತಿಂಗಳು ಒಂದು ಹತ್ತನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ಕಳೆದ ಬಾರಿನೂ ಕೂಡ ಅದೇ ರೀತಿಯಾಗಿ ಎಂಟನೇ ತಾರೀಕಲ್ಲೇನೋ ಬಿಡುಗಡೆ ಆಗಿತ್ತು, ನವಂಬರ್ ಎಂಟನೇ ತಾರೀಕಲ್ಲಿ ಬಿಡುಗಡೆ ಆಗಿತ್ತು. ಸೊ ಈ ತಿಂಗಳು ಕೂಡ ಅದೇ ರೀತಿ ಹತ್ತನೇ ತಾರೀಕು ಅಷ್ಟರಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ. ಇನ್ ಕೇಸ್ ಆಗಲಿಲ್ಲ, ಹತ್ತನೇ ತಾರೀಕು ಅಷ್ಟರಲ್ಲಿ ಮಾಡಿಲ್ಲ ಅಂದ್ರೂ ಕೂಡ ಮಾಮೂಲಿ ಹದಿನೈದನೇ ತಾರೀಕು ಅಷ್ಟರಲ್ಲಿ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಂತೂ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ಹತ್ತನೇ ತಾರೀಕು ಅಷ್ಟರಲ್ಲಂತೂ ಬಿಡುಗಡೆ ಆಗುತ್ತೆ. ಏನಾದರೂ ಬಿಡುಗಡೆ ಆಯಿತು ಅದು ಅದಕ್ಕಿಂತ ಬೇಗ ಒಂದು ಐದನೇ ತಾರೀಕು ಒಳಗಡೆನೆ, ಇವತ್ತು ಎರಡನೇ ತಾರೀಕಲ್ವಾ, ಸೊ ಬೇಗ ಏನಾದರೂ ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ನಾನು ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಬಿಡುಗಡೆ ಆಗಿದೆ ಪಿಂಚಣಿ ಹಣ, ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಓಕೆನಾ? ಇವತ್ತಿನ ಮಾಹಿತಿ ಎಲ್ರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಅಂದ್ಕೊತೀನಿ. ತುಂಬ ಕ್ಲಿಯರಾಗಿ ತಿಳಿಸಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋನ ನೋಡಿದಿರಾ ಪ್ಲೀಸ್ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.